ಓಂ ಮೂಲಂ ಪ್ರಜಾಂ ವೀರವತೀಂ ವಿಧೇಯಾ ಪರಾಚ್ಯೇತು ನಿರೃತಿಃ ಪರಾಚ ಗೋಭಿರ್ನಕ್ಷತ್ರಂ ಪಶುಭಿಃ ಸಮುಕ್ತಂ ಅಹರ್ಭೂಯಾದ್ಯಜಮಾನಾಯ ಮಹ್ಯಂ ಅಹರ್ನೋ ಅದ್ಯ ಸುವಿತೆ ದಧಾತು. ಮೂಲಂ ನಕ್ಷತ್ರಮಿತಿ ಯದ್ವದಂತಿ ಪರಾಚೀಂ ವಾಚಾ ನಿರೃತಿಂ ನುದಾಮಿ ಶಿವಂ ಪ್ರಜಾಯೈ ಶಿವಮಸ್ತು ಮಹ್ಯಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಧನುರ್ ರಾಶಿ, ಈ ಧನುರ್ ರಾಶಿಯವರಿಗೆ 2025ನೇ ವರ್ಷದ ವಾರ್ಷಿಕ ಭವಿಷ್ಯ, ವರ್ಷ ಭವಿಷ್ಯದಲ್ಲಿ ಸಿಹಿ ಕಹಿ ಹೇಗಿದೆ ಅನ್ನುವಂಥದ್ದನ್ನ ಈ ವಿಡಿಯೋಲ್ಲಿ ನಾವು ನೋಡೋಣ. ಪ್ರಮುಖವಾದ ಬದಲಾವಣೆಗಳು ಏನೇನು ಅಂತಂದ್ರೆ, 2025 ಮಾರ್ಚ್ 28ನೇ ತಾರೀಕು ಧನುರ್ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಪ್ರಾರಂಭ ಆಗ್ತಾ ಇದೆ. ಇಲ್ಲಿವರೆಗೂ ನಿಮಗೆ ಶನಿಗೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಇರಲಿಲ್ಲ. ಈಗ ಅರ್ಧಾಷ್ಟಮ ಶನಿ ಪ್ರಾರಂಭ. ಅದರಲ್ಲಿ ಶನಿಯ ಪ್ರಭಾವ ನಿಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಇರುತ್ತೆ, ಪಾಸಿಟಿವಾ ಅಥವಾ ನೆಗೆಟಿವಾ, ಇವೆಲ್ಲವೂ ನಿಮ್ಮ ಮೂಲ ಜಾತವು ಕೂಡ ನಿಮ್ಮ ಸಪೋರ್ಟ್ ಮಾಡಬೇಕು. ಆದಾಗ್ಯೂ ಗೋಚಾರ ರೀತಿಯ ನೋಡೋದಾದ್ರೆ ಅರ್ಧಾಷ್ಟಮ ಶನಿ ಪ್ರಾರಂಭ, ಇದು ಒಂದು ಬದಲಾವಣೆ. ಆದರೆ ಎರಡನೆಯದು, ಧನುರ್ರಾಶಿಯವರಿಗೆ ಗುರುಬಲ ಇಲ್ಲ. ಈಗ ಪ್ರಸ್ತುತ ಅಂತೂ ಗುರುಬಲ ಇಲ್ಲ. 2025 ಮೇ 15ನೇ ತಾರೀಕಿಗೆ ಗುರುಬಲ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಬಹಳ ಅದೃಷ್ಟ ಅನ್ನುವಂಥದ್ದು ನೀಡುವಂತಹ ಸಂದರ್ಭ ನಿಮಗೆ. ಮೇ 15 ನಂತರ ಅದ್ಭುತವಾದಂಥ ಯೋಗ ಗುರುವಿನಿಂದ ಧನುರಾಶಿಗೆ ರಾಶ್ಯಾಧಿಪತಿ ಗುರು ಸಪೋರ್ಟನ್ನು ಮಾಡ್ತಾರೆ. ಇನ್ನು ಮೇ 20ನೇ ತಾರೀಕು 2025 ರಾಹುಕೇತುಗಳ ಬದಲಾವಣೆಯಾಗಿ ಧನುರ್ರಾಶಿಗೆ ಮೂರನೇ ಮನೆ ರಾಹು ಬಹಳ ಅತ್ಯುತ್ತಮವಾದ ಫಲ. ಹಾಗೆ ಭಾಗ್ಯದಲ್ಲಿ ಕೇತು ಶತ್ರು ಸ್ಥಾನದಲ್ಲಿದ್ದರೂ ಭಾಗ್ಯಸ್ಥಾನದಲ್ಲಿ ಬರೋದ್ರಿಂದ ಒಂದು ಉತ್ತಮ ಫಲ ಅಂತ ಹೇಳ್ಬೋದು. ಒಟ್ಟಾರೆ ಹೇಳೋದಾದ್ರೆ ಒಂದು ಹಂತಕ್ಕೆ ಪಾಸಿಟಿವ್ ಕಡೆಗೆ ತುಂಬಾ ಹೋಗ್ತಾ ಇರ್ತಕ್ಕಂಥದ್ದು ಧನುರ್ರಾಶಿಯವರಿಗೆ 2025ರಲ್ಲಿ. ಈ 2025 ಧನುರ್ರಾಶಿಗೆ ಆರೋಗ್ಯ, ಶಿಕ್ಷಣ, ವ್ಯಾಪಾರ, ವೃತ್ತಿ, ಹಣಕಾಸು, ಪ್ರೀತಿ, ಮದುವೆ, ವೈವಾಹಿಕ ಸಂಬಂಧ, ಆಸ್ತಿ, ವಾಹನ, ಕುಟುಂಬ ಜೀವನ ಸೇರಿದಂತೆ ಹಲವು ವಿಚಾರಗಳನ್ನು ನಾವು ವಿಶ್ಲೇಷಣೆ ಮಾಡೋಣ. ಮೊದಲನೇದಾಗಿ ಆರೋಗ್ಯದ ಬಗ್ಗೆ ತಿಳ್ಕೊಳ್ಳೋಣ. ಆರೋಗ್ಯ ಈ ವರ್ಷ ನಿಮಗೆ ಮಿಶ್ರ ಫಲಿತಾಂಶವನ್ನು ನೀಡುವಂತಹ ಸಾಧ್ಯತೆಗಳು. ಒಂದು ಕಡೆ ಪಾಸಿಟಿವ್ ಇದೆ, ಒಂದು ಕಡೆ ನೆಗೆಟಿವ್ ಇದೆ. ಕೆಲವೊಂದಿಷ್ಟು ಪ್ರಯೋಜನಗಳನ್ನು ತರುವಂತಹ ಸಾಧ್ಯತೆಗಳಿದ್ರೂ ಸಹ ಸಾಧ್ಯವಾದಷ್ಟು ನಿಮ್ಮ ಫಿಸಿಕಲ್ ಆರೋಗ್ಯಕ್ಕೆ ತುಂಬ ಗಮನವನ್ನು ಕೊಡಿ. ದೈಹಿಕವಾಗಿ ಸ್ವಲ್ಪ ಸ್ನಾಯು ನೋವುಗಳು, ಮಂಡಿ ಸಮಸ್ಯೆಗಳು, ಜಾಯಿಂಟ್ ಪೇನ್ಗಳು ಹೆಚ್ಚು ಬರುವಂಥ ಸಾಧ್ಯತೆಗಳು ಈ ವರ್ಷ ಇರುತ್ತೆ. ಅದಕ್ಕೆ ಒಳ್ಳೆ ಎಕ್ಸಸೈಸು, ವಾಕಿಂಗು ಇದೆಲ್ಲ ಮಾಡಿ ದೇಹವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಅದರ ಜೊತೆಗೆ ಜೀವನದ ಶೈಲಿಯನ್ನು ಸ್ವಲ್ಪ ಬದಲಾವಣೆ ಮಾಡಿದ್ರೆ ಪ್ರಯೋಜನಕಾರಿಯಾಗಿರುತ್ತೆ, ತೊಂದರೆಗಳು ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಏಪ್ರಿಲ್ ಮೇ ನಂತರ ಗುರುವಿನ ಬಲ ಚೆನ್ನಾಗಿರೋದ್ರಿಂದ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಅದಕ್ಕೂ ಮೊದಲು ಒಂದು ಸ್ವಲ್ಪ ಸಮಸ್ಯೆಗಳು ಉಂಟು ಮಾಡುವಂತಹ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಮತ್ತು ತಾಳ್ಮೆ ತುಂಬ ಮುಖ್ಯ ಆಗುತ್ತೆ. ತುಂಬ ಕೋಪ ಮಾಡಿಕೊಂಡು ಡಯಾಬಿಟಿಕ್ಕು, BP ಎಲ್ಲ ತರಿಸ್ಕೊಳ್ಳೋಕೆ ಹೋಗ್ಬಿಡಿ, ತಾಳ್ಮೆಯಿಂದ ಇರಿ. ಸ್ವಲ್ಪ ಮಟ್ಟಿಗೆ ನಾನು ಹೇಳಿದ್ನಲ್ಲ, ಕಾಲಿನ ನೋವುಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಸಾಧ್ಯವಾದಷ್ಟು ಸ್ವಲ್ಪ ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಸುಧಾರಿತ ಆರೋಗ್ಯವನ್ನು ಪಡೆಯೋದಕ್ಕೋಸ್ಕರ ಮೇ 15ರವರೆಗೂ ಶನಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರಿ. ಅದಾದಮೇಲೆ ಗುರುಬಲ ಬಂದ ಮೇಲೆ ಏನೂ ನಿಮ್ಮ ಆರೋಗ್ಯದಲ್ಲಿ ದೊಡ್ಡ ಪ್ರಮಾಣದ ಸಮಸ್ಯೆಗಳು ಇಲ್ಲ. ಹಾಗಾಗಿ ವರ್ಷ ಪ್ರಾರಂಭದಿಂದ ಜನವರಿ 1ರಿಂದ ಮೇ 15ರವರೆಗೂ ಸಾಧಾರಣ ಆರೋಗ್ಯ, ಮೇ 15ರ ನಂತರ ಉತ್ತಮ ಆರೋಗ್ಯವನ್ನು ಪಡಿಬಹುದು. ಇನ್ನು ಶಿಕ್ಷಣದ ವಿಚಾರ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಹೇಗಿರುತ್ತೆ? ಸರಾಸರಿಗಿಂತ ಅತ್ಯುತ್ತಮವಾದಂತಹ ಫಲ ಅಂತ ಕಾಣಬಹುದು. ಶಿಕ್ಷಣ ವ್ಯವಸ್ಥೆಯಲ್ಲಿ ಅಪ್ ಟು SSLC, SSLC ಆದಮೇಲೆ up to single degree, single degree ಆದಮೇಲೆ ಪೋಸ್ಟ್ ಗ್ರಾಜ್ಯುಯೇಷನು, PhD, ವಿದೇಶಿ ವಿದ್ಯಾಭ್ಯಾಸ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಇತ್ಯಾದಿ ಎಲ್ಲದರಲ್ಲೂ ಕೂಡ ಸಾಧನೆ, ಸಕ್ಸಸ್ ಅನ್ನುವಂಥದ್ದು ಈ ವರ್ಷ ಹೆಚ್ಚು ಕಾಣ್ತಾ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮೆಮೊರಿ ಪವರ್ ಇನ್ಕ್ರೀಸ್ ಆಗಲಿಕ್ಕೆ ಸ್ವಲ್ಪ ಮಟ್ಟಿಗೆ ತುಳಸಿಯನ್ನು ಸೇವನೆ ಮಾಡೋದು, ತುಳಸಿ ಗಿಡವನ್ನು ಪೂಜೆ ಮಾಡುವಂಥದ್ದು ಬಹಳ ಒಳ್ಳೆಯದು. ಇದರಿಂದ ಸಕಾರಾತ್ಮಕ ಫಲಿತಾಂಶಗಳು ಅನ್ನುವಂಥದ್ದು ನಿಮಗೆ ಸಿಗುವಂಥ ಲಕ್ಷಣಗಳು ಕಾಣ್ತಾ ಇದೆ. ಮೇ ಮಧ್ಯದ ನಂತರ ಉತ್ತಮ ಫಲಿತಾಂಶವನ್ನು ಮತ್ತಷ್ಟು ಪಡಿಬೋದು. ನಿಮ್ಮ ಪಾಠದ ಮೇಲೆ ಹೆಚ್ಚು ಗಮನವನ್ನು ಕೊಡಿ. ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳು ಹೆಚ್ಚು ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಂಡು ಓದುವಂಥದ್ದು, ನೆಲದ ಮೇಲೆ ಕುತ್ಕೊಂಡು ಓದುವಂಥದ್ದು ಬಹಳಷ್ಟು ಒಳ್ಳೆಯ ಫಲ. ಸ್ವಲ್ಪ ಸವಾಲಾಗ್ಬೋದು, ಸಿಕ್ಕಾಪಟ್ಟೆ ಸವಾಲು ಬರುತ್ತೆ ನಿಮಗೆ. ಅದನ್ನೆಲ್ಲ ಎದುರಿಸಿ ಸಕ್ಸಸ್ಸನ್ನು ಪಡೆಯುವಂತಹ ನಿಟ್ಟಿನಲ್ಲಿ ನೀವು ಮುಂದೆ ಹೋಗ್ತೀರಾ. ನಿಮ್ಮ ಪ್ರಯತ್ನಗಳೇ ನಿಮಗೆ ಯಶಸ್ಸನ್ನು ಕೊಟ್ಟು ಉತ್ತಮವಾದಂತಹ ಶಿಕ್ಷಣದ ವೃದ್ಧಿಗೋಸ್ಕರ ಈ ವರ್ಷ ನಿಮಗೆ ಹೆಚ್ಚು ಗ್ರಹಗಳು ಸಪೋರ್ಟ್ ಮಾಡುತ್ತೆ. ಇನ್ನು ವ್ಯಾಪಾರದ ವಿಚಾರ, ಈ ವರ್ಷ ಮಿಶ್ರ ಫಲಿತಾಂಶ ವ್ಯಾಪಾರದಲ್ಲಿ ನಿಮಗೆ ತರಬಹುದು. ಆದರೂ ಕೂಡ ಈ ಮೇ 15ರ ಒಳಗೆ, ಮೇ 15ರ ನಂತರ ಅಂತ ಎರಡು ಅವಧಿಯನ್ನು ನಾವು ತಗೊಂಡಾಗ ಮೊದಲನೇ ಅವಧಿ ಉತ್ತಮ ಅಂತ ನಾವು ಪರಿಗಣಿಸೋದಕ್ಕೆ ಆಗಲ್ಲ. ಎರಡನೇ ಅವಧಿ ಬಹಳಷ್ಟು ಉತ್ತಮವಾಗಿರುತ್ತೆ. ಮೇ ನಂತರ ಅದ್ಭುತವಾದಂಥ ವ್ಯಾಪಾರದ ಯೋಗ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ವರ್ಷದ ಬಹುಪಾಲು ಬುಧನ ಸಂಚಾರದಿಂದ ನಿಮಗೆ ಪರ ಅಭಿವೃದ್ಧಿ ಜಾಸ್ತಿ ಇರೋದ್ರಿಂದ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಂದಿಷ್ಟು ಸವಾಲುಗಳು ವ್ಯಾಪಾರದಲ್ಲಿ ಬಂದರೂ ಕೂಡ ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ಅದನ್ನು ಪರಿಹಾರ ಮಾಡಿಕೊಂಡು ಒಳ್ಳೆಯ ಅಭಿವೃದ್ಧಿಯನ್ನು, ಒಳ್ಳೆಯ ಲಾಭವನ್ನು ಗಳಿಸೋದ್ರಲ್ಲಿ ಖಂಡಿತ ನಿಮಗೆ ಸಕ್ಸಸ್ ಆಗುತ್ತೆ. ಸವಾಲುಗಳು ಹೆಚ್ಚು ಬಂದರೂ ಕೂಡ ಎದುರಿಸ್ತೀರಾ, ಎದುರಿಸಿ ನೀವು ಪರಿಪೂರ್ಣವಾಗಿ ಅದನ್ನು ಮುಗಿಸ್ಕೊಂಡು ವ್ಯಾಪಾರದಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ಗುರಿಯನ್ನು ಸಾಧಿಸುವುದಕ್ಕೆ ನಿಮಗೆ ಇದು ಅದ್ಭುತವಾದಂಥ ಒಂದು ವರ್ಷ ಅಂತ ಹೇಳ್ಬೋದು. ನಿಮ್ಮ ಗೋಲನ್ನು ವ್ಯಾಪಾರದಲ್ಲಿ ರೀಚ್ ಮಾಡ್ತೀರಾ. ವ್ಯವಹಾರಗಳಲ್ಲಿ ನೀವು ಮುನ್ನಡೆ ಆಗ್ತಾ ಇದ್ರೆ, ಉತ್ತಮ ಗಳಿಕೆಯನ್ನು ಹೊಂದ್ತಾ ಇದ್ರೆ, ಕೆಲವೊಮ್ಮೆ ದೃಷ್ಟಿದೋಷ, ಮನುಷ್ಯನ ಕೆಟ್ಟ ಕಣ್ಣು ದೃಷ್ಟಿ ನಿಮ್ಮ ಮೇಲೆ ಬೀಳುವಂಥ ಸಾಧ್ಯತೆ. ಇದನ್ನೊಂದನ್ನು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಸಾಕು, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ವೃತ್ತಿ ಅಂದ್ರೆ ಉದ್ಯೋಗ. ಉದ್ಯೋಗದ ವಿಚಾರದಲ್ಲಿ ಈ ವರ್ಷ ಬಹಳ ಉತ್ಕೃಷ್ಟ ಸಾಧನೆಯನ್ನ ಮಾಡುವಂತಹ ಯೋಗಗಳು ಕಾಣ್ತಾ ಇದೆ. ಧನುರಾಶಿಯವರಿಗೆ ಅರ್ಧಾಷ್ಟಮ ಶನಿ ಬಂದರೂ ಕೂಡ ವಿಶೇಷವಾದಂತಹ ಸಂದರ್ಭಗಳಲ್ಲಿ ನಿಮಗೆ ಉತ್ತಮವಾದ ಫಲಗಳನ್ನು ನೀವು ಅಪೇಕ್ಷೆ ಪಡ್ಬೋದು. ಹೊಸ ಕೆಲಸ ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಬಹುಪಾಲು ಅನುಕೂಲವಾಗುತ್ತೆ. ಯಶಸ್ವಿ ಆಗುವಂತಹ ನಿಟ್ಟಿನಲ್ಲಿ ಉದ್ಯೋಗ ನಿಮಗೆ ಸಹಾಯ ಮಾಡುತ್ತೆ. ಜೊತೆಗೆ ಸಂಪೂರ್ಣವಾಗಿ ತೃಪ್ತರಾಗಬಹುದು ನೀವು ಉದ್ಯೋಗದಲ್ಲಿ ಈ ವರ್ಷ. ಈ ವರ್ಷದ ಅವಧಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಉತ್ತಮ ಆಗುವಂತಹ ಸಾಧ್ಯತೆಗಳು ಕಾಣ್ತಾ ಇದ್ರು ಕೂಡ ತೀರಾ ನೆಗೆಟಿವಿಟಿ ಏನಪ್ಪಾ ಅಂದ್ರೆ ನಿಮ್ಮ ಸೋಂಬೇರಿತನ, ನಿಮ್ಮ ಆಲಸ್ಯ, ನಾಳೆಗೆ ನಾಳಿದ್ದಿಗೆ ಅಥವಾ ಮುಂದಿನ ತಿಂಗಳಿಗೆ ಮುಂದೂಡುವಂಥದ್ದು ನಿಮಗೆ ಹೆಚ್ಚು ಕಾಣ್ತಾ ಇರೋದ್ರಿಂದ ಸ್ವಲ್ಪ ಸೋಂಬೇರಿತನವನ್ನು ದೂರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಹೊಸ ಸ್ಥಳ ಅಥವಾ ವಿದೇಶಿ ವಿದ್ಯೆ ಅಥವಾ ವಿದೇಶಿ ಉದ್ಯೋಗ ಇದ್ರ ಸಂಬಂಧಪಟ್ಟಂಥ ವಿಚಾರದಲ್ಲಿ ಕೂಡ ನಿಮಗೆ ಸವಾಲುಗಳು ಬಂದರೂ ಅದನ್ನು ಸಕ್ಸಸ್ ಮಾಡ್ಕೋತೀರಾ. ಪೂರ್ಣವಾದಂತಹ ಭಾವನೆ ನಿಮ್ಮಲ್ಲಿರುತ್ತೆ. ಈ ವರ್ಷ ಕೆಲಸಕ್ಕೆ ಯಾವುದೇ ದೊಡ್ಡ ಸಮಸ್ಯೆ ಇಲ್ಲ. ಅಂದಾಗ್ಯೂ ಕೂಡ ಕೆಲಸದ ಬದಲಾವಣೆ ಮಾಡಬೇಕು ಅಂತಂದ್ರೆ ಮೇ 15ರ ನಂತರ ಬದಲಾವಣೆ ಮಾಡುವಂಥದ್ದು ಧನುರಾಶಿಯವರಿಗೆ ಉತ್ತಮ ಫಲ. ಉದ್ಯೋಗದಲ್ಲಿ ಬದಲಾವಣೆಗಳು ಇದೆ. ಇರೋ ಜಾಗದಲ್ಲಿ ಇನ್ಕ್ರಿಮೆಂಟು, ಪ್ರಮೋಷನ್ ಸಾಧ್ಯತೆಗಳು ಜಾಸ್ತಿ ಇದೆ. ಹೊಸ ಉದ್ಯೋಗ ಸಿಕ್ಕಿ ಅದು ಕೂಡ ನಿಮಗೆ ಸಂತೋಷವನ್ನ ಕೊಡುತ್ತೆ. ಅದರಿಂದ ಈ ವರ್ಷ ಬಹಳ ಹೆಮ್ಮೆಯ ಒಂದು ಉದ್ಯೋಗದ ಜೀವನ ನಿಮ್ಮಲ್ಲಿ ಪ್ರಾಪ್ತಿಯಾಗುತ್ತೆ. ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಅಧಿಪತಿ ಶನಿ ನಿಮಗೆ ಅರ್ಧಾಷ್ಟಮ ಶನಿ ಬರ್ತಾ ಇರೋದ್ರಿಂದ ನಿಮ್ಮ ಮನೆ ಸುತ್ತಮುತ್ತಲು ಎಲ್ಲಾದರೂ ಶನಿ ಶಾಂತಿ ಮಾಡ್ತಾರೆ. ಮಾರ್ಚ್ 28 ಶನಿ ಬದಲಾವಣೆ ಆದ್ರೆ ಮಾರ್ಚ್ 29ನೇ ತಾರೀಕು ಶನಿ ಶಾಂತಿ ಮಾಡುವಂಥದ್ದು ಎಲ್ಲಾ ಕಡೆ ನೋಡಬಹುದು. ನೀವು ಎಲ್ಲಾದರೂ ಒಂದ್ ಕಡೆ ಶನಿ ಶಾಂತಿ ಮಾಡಿಸ್ಬೇಕು. ಹಾಗೆ ನಿಮ್ಗೆ ಅನುಕೂಲ ಆಗ್ಲಿಲ್ಲ ಅಂತಂದ್ರೆ ನಿಮಗೋಸ್ಕರ ನಿಮ್ಮ ಸಹಕಾರದಿಂದ 1 ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನ ಧನುರಾಶಿಯವರಿಗೆ ನಾನು ಮಾಡ್ತಾ ಇದ್ದೀನಿ. ಎಲ್ಲಾ ರಾಶಿಗೂ ಮಾಡ್ತಾ ಇದ್ದೀನಿ. ಧನುರಾಶಿಯವರಿಗೆ ಅರ್ಧಾಷ್ಟಮ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಇದಕ್ಕೆ ಪಾಲ್ಗೊಳ್ಳಬಹುದು. ಸಂಕಲ್ಪ ಸೇವೆಗಾಗಿ 431 ರೂಪಾಯಿ, 431 ರೂಪಾಯಿ, 431 ರೂಪಾಯಿ ಸಂಕಲ್ಪ ಸೇವೆಗೆ ನಿಗದಿಪಡಿಸಲಾಗಿದೆ.
nityasoubhagya.in ಅನ್ನುವಂಥ ವೆಬ್ಸೈಟ್ಗೆ ನೀವು ಹೋದರೆ ಅದರಲ್ಲಿ ಎಲ್ಲ ವಿವರಗಳು ಇದೆ. ನೀವು ಅದರಲ್ಲಿ ಫಾರ್ಮ್ ಫಿಲಪ್ ಮಾಡಬೇಕು. ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ಪಿನ್ ಕೋಡ್ ಸಮೇತವಾಗಿ ನಿಮ್ಮ ಪೂರ್ಣ ಅಡ್ರೆಸ್ಸನ್ನು ಅದರಲ್ಲಿ ನೀವು ನಮೂದನೆ ಮಾಡಿ 431 ರೂಪಾಯಿ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಸಂಪೂರ್ಣವಾಗಿ ಸಂಕಲ್ಪವನ್ನು ಮಾಡಿ, ಪೂಜೆಯನ್ನು ಮಾಡಿ, ಹೋಮವನ್ನು ಮಾಡಿ, ಅದರ ಪ್ರಸಾದವಾಗಿ ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ನಿಮ್ಮ ಅಡ್ರೆಸ್ಗೆ ಬಂದು ತಲುಪುತ್ತೆ. ಆ ಕುದುರೆ ಲಾಳವನ್ನು ನೀವು ಮನೆ ಬಾಗಿಲಿಗೆ ಹೊಡಿಬೋದು, ಮೇನ್ ಡೋರ್ಗೆ, ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು, ವಾಹನದಲ್ಲಿಟ್ಟು ಕೂಡ ಪೂಜೆ ಮಾಡ್ಕೋಬೋದು. ಅಂದರೆ ವಾಹನದಲ್ಲಿ ಇಟ್ಕೊಳ್ಬೋದು. ನಿಮಗದು ಶನಿಯ ಪ್ರತಿರೂಪವಾಗಿ ಕಬ್ಬಿಣದ ನಿಮಗೆ ಕುದುರೆ ಲಾಳ ಮನೆಗೆ ಬರುತ್ತೆ. ಇದೊಂದು ವಿಚಾರಕ್ಕೆ ನಿಮ್ಗೇನಾದರೂ ಸಂದೇಹಗಳಿತ್ತಂದ್ರೆ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಫಾರ್ ಸೇವಾ ಕಾಂಟ್ಯಾಕ್ಟ್ ಅನ್ನೋಂಥ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಿಮಗೆ ನಮ್ಮ ಟೆಲಿಕಾಲರ್ಸ್ ರಿಸೀವ್ ಮಾಡಿ ಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ನಿಮ್ಮ ಕೈಯಲ್ಲಿ ಫಾರ್ಮ್ ಫಿಲಪ್ ಮಾಡೋಕ್ಕಾಗಲಿಲ್ಲ ಅಂದರೆ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಸಹಕಾರ ಮಾಡಿ ಫಾರ್ಮ್ ಫಿಲಪ್ ಮಾಡ್ತಾರೆ. ಒಬ್ಬರಿಗೆ 431 ರೂಪಾಯಿ. ನೀವೇನಾದರೂ ಮನೇಲಿ 3-4 ಜನ ಇದ್ದೀರ ಅಂತಂದರೆ ಒಬ್ಬೊಬ್ಬರಿಗೆ ಪ್ರತ್ಯೇಕವಾಗಿ 431 ರೂಪಾಯಿ ನೀವು ಪೇ ಮಾಡಬೇಕಾಗತ್ತೆ. ಇದು 1 ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞ. ಇದರಲ್ಲಿ ಪಾಲ್ಗೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಇನ್ನು ವೃತ್ತಿ ಆಯಿತು, ಆರ್ಥಿಕ ಜೀವನ ಹೇಗಿರುತ್ತೆ ಈ ವರ್ಷ ನಿಮಗೆ ಅಂತಂದ್ರೆ, ಈ ವರ್ಷ ಆರ್ಥಿಕ ಫಲಿತಾಂಶಗಳು ನಿಮಗೆ ಉತ್ತಮವಾಗಿರುತ್ತೆ. ಸಂಪತ್ತಿನ ಗ್ರಹವಾದಂತಹ ಗುರು ನಿಮಗೆ ಸಪ್ತಮಕ್ಕೆ ಬರೋದು ಮೇ 15ರ ನಂತರ ಉತ್ತಮವಾದ ಆರ್ಥಿಕ ಜೀವನವನ್ನು ಕೊಡ್ತಾರೆ. ಮತ್ತು ಶನಿಯ ನಿಮ್ಮ ಆರ್ಥಿಕ ಬಲವನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸಲಿಕ್ಕೆ ಸಪೋರ್ಟ್ ಮಾಡ್ತಾರೆ. ಅರ್ಧಾಷ್ಟಮ ಶನಿ ಇದೆ ಅಂದ ತಕ್ಷಣ ನಿಮಗೆ ನೆಗೆಟಿವ್, ಕೆಟ್ಟದ್ದು ಅಂತ ನಾವು ಡಿಸೈಡ್ ಮಾಡ್ಲಿಕ್ಕೆ ಆಗಲ್ಲ. ಆರೋಗ್ಯಕರವಾದಂಥ ಆದಾಯವನ್ನು ನೀವು ಗಳಿಸ್ತೀರಾ. ಗಳಿಸಿದಂಥ ಆದಾಯವನ್ನು ಎತ್ತಿಟ್ಕೊಂಡ್ರೆ ಖಂಡಿತವಾಗ್ಲೂ ಆರ್ಥಿಕದ ಲಾಭವನ್ನು ನೀವು ಹೊಂದಬಹುದು. ಮತ್ತೆ ವಿಶೇಷವಾಗಿ ಧನಾತ್ಮಕ ಫಲಿತಾಂಶ ನಿಮಗೆ ಸಿಗುತ್ತೆ. ಗುರು ಲಾಭ ಅಥವಾ ವಿಶೇಷವಾದಂಥ ಸ್ಥಾನಕ್ಕೆ ಬರೋದ್ರಿಂದ ಅದೃಷ್ಟ ನಿಮ್ಮ ಮನೆಯನ್ನು ಹುಡುಕೊಂಬರುತ್ತೆ. ಆ ಸಂಬಂಧಗಳು ನಿಮಗೆ ಹೆಚ್ಚಾಗುತ್ತೆ. ಅದೃಷ್ಟ ಅನ್ನುವಂಥದ್ದು ಖಂಡಿತ ನಿಮಗೆ ಸಿಗುತ್ತೆ. ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಆರ್ಥಿಕತೆ ಮತ್ತಷ್ಟು ಬಲಿಷ್ಠವಾಗುತ್ತೆ. ಎಷ್ಟೋ ದಿನಗಳಿಂದ ಆಗದೇ ಇರತಕ್ಕಂಥ ಕೆಲಸಗಳು ಪರಿಪೂರ್ಣವಾಗಿ ಆರ್ಥಿಕವಾಗಿ ಬಲಪಡ್ತೀರಾ. ಜೊತೆಗೆ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವ್ರು ಮತ್ತು ವ್ಯವಸಾಯ ಮಾಡುವಂಥ ರೈತರಿಗೆ ಆರ್ಥಿಕತೆ ತುಂಬ ಚೆನ್ನಾಗಿರುತ್ತೆ. ದೇಶವನ್ನು ಕಾಯುವಂಥ ಯೋಧರಾಗ್ಬೋದು, ಕೂಲಿ ಕಾರ್ಮಿಕರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ತುಂಬ ಚೆನ್ನಾಗಿ ಆರ್ಥಿಕತೆಯನ್ನು ಅಭಿವೃದ್ಧಿ ಅವರವರ ಯೋಗ್ಯತೆಗೆ ಭಾಗ್ಯತೆಗೆ ತಕ್ಕಂತೆ ಆರ್ಥಿಕತೆಯನ್ನು ಬಲಪಡಿಸ್ಕೊಂಡು ಸ್ವಲ್ಪ ಮಟ್ಟಿಗೆ ನಿಮ್ಮ ಫ್ಯೂಚರ್ಗೋಸ್ಕರ ಹಣವನ್ನು ಗಳಿಸಿ ಎತ್ತಿಡ್ಲಿಕ್ಕೆ ಪ್ರಯತ್ನ ಪ್ರಾರಂಭ ಮಾಡಿದ್ರೆ ಉತ್ತಮ. ಇನ್ನು ಗುರುವು ಲಾಭಸ್ಥಾನಕ್ಕೆ ಅಂದರೆ ಗುರು ಬಂದು 7ನೇ ಮನೆಗೆ ಬರೋದ್ರಿಂದ ಗುರುವಿನ ಒಂದು ದೃಷ್ಟಿ ಲಾಭಸ್ಥಾನಕ್ಕೆ ಎಲ್ಲಿಗೆ ವಿಶೇಷವಾಗಿ ನಿಮ್ಮ ರಾಶಿಯಿಂದ 5ನೇ ಮನೆಗೆ ಬೀರೋದ್ರಿಂದ ಉತ್ತಮವಾದಂಥ ಫಲಿತಾಂಶವನ್ನು ಕೂಡ ನೀವು ಪಡಿಬಹುದು. ಸರಾಸರಿಗಿಂತ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಆರ್ಥಿಕತೆ ಹೆಚ್ಚಾಗಿದೆ. ದ್ವಿತೀಯಾರ್ಧದಲ್ಲಿ ಚೆನ್ನಾಗಿ, ದ್ವಿತೀಯಾರ್ಧ ಅಂದರೆ ಮೇ 15ರ ನಂತರ, ಪ್ರಥಮಾರ್ಧ ಅಂದರೆ ಮೇ 15ರವರೆಗೂ, ಮೇ 15ರ ನಂತರ ದ್ವಿತೀಯಾರ್ಧದಲ್ಲಿ ಮತ್ತಷ್ಟು ಆರ್ಥಿಕದ ಚೇತರಿಕೆ ಕಂಡು ಸಾಲಬಾಧೆಗಳ ನಿವಾರಣೆಯಾಗಿ ಸಂತೋಷ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರೇಮ ಜೀವನ, ಪ್ರೇಮ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಣ್ತಾ ಇದೆ. ಮೇ 15ರವರೆಗೂ ಉತ್ತಮ ಫಲ ಇಲ್ಲ. ರಾಹುಕೇತುಗಳ ಬದಲಾವಣೆಯಿಂದ ಕೂಡ ಧನುರಾಶಿಯವರಿಗೆ ಮೇ 20ರ ನಂತರ ಒಳ್ಳೆಯ ಉತ್ತಮ ಫಲ ಸಿಗುತ್ತೆ. ಅಲ್ಲಿವರೆಗೂ ಅನುಕೂಲಗಳು ಕಾಣ್ತಾ ಇಲ್ಲ. ಹೊಂದಾಣಿಕೆ ಸ್ವಲ್ಪ ಸುಧಾರಿಸುತ್ತೆ. ನಿಮ್ಮ ಪ್ರೀತಿ ವಿಚಾರದಲ್ಲಿ ಏನೇ ಇದ್ರೂ ಕೂಡ ಅದು ಧನಾತ್ಮಕ ಫಲಿತಾಂಶ ನೀಡಬೇಕಂದ್ರೆ ಸ್ವಲ್ಪ ಕಾಯಬೇಕು, ಸಮಾಧಾನವಾಗಿರಬೇಕು. ಮೇ 15 ನಂತರ ಅದನ್ನು ಪ್ರಸ್ತುತಪಡಿಸಿ ಖಂಡಿತ ನಿಮಗೆ ಅನುಕೂಲಕರವಾಗಿದ್ದು ನಿಮ್ಮ ಪ್ರೇಮ ವಿವಾಹದ ವಿಚಾರದಲ್ಲಿ ಕೂಡ ಸಕ್ಸಸ್ ಆಗುತ್ತೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ ಸಂಬಂಧಪಟ್ಟಂಥ ಪ್ರೀತಿ ಬಾಂಧವಗಳಲ್ಲಿ ಹೆಚ್ಚು ಅನುಕೂಲಕರವಾಗಿರುತ್ತೆ. ಆರಂಭ ಭಾಗ ಉತ್ತಮವಾಗಿಲ್ಲ, ಮಧ್ಯದ ಭಾಗ ನಂತರ ಬಹಳ ಉತ್ತಮವಾದ ಫಲವನ್ನು ನೀವು ಪಡಿಬಹುದು. ಸಣ್ಣ ಪುಟ್ಟ ವಾದಗಳು ಇದೆಲ್ಲ ಮೇ 15ರವರೆಗೂ ಬರ್ಬೋದು ನಿಮಗೆ. ಅದಾದ್ಮೇಲೆ ಅದೇ ಕೂಡ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನೀವು ಒಂದು ಒಳ್ಳೆ ಸಕಾರಾತ್ಮಕ ಫಲಿತಾಂಶ ನೀಡೋದ್ರಲ್ಲಿ ಸಂದೇಹನೇ ಇಲ್ಲ. ಜೀವನದಲ್ಲಿ ಮಹತ್ತರವಾದಂಥ ಬದಲಾವಣೆ ಹಾಗೂ ಬೆಳವಣಿಗೆಯನ್ನು ನೀವು ಮೇ 15 ನಂತರ ಕಾಣಬಹುದು. ಈ ಒಂದು ಉತ್ತಮವಾದ ವರ್ಷ ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಇರುತ್ತೆ. ಇನ್ನು ವೈವಾಹಿಕ ಜೀವನ, ವೈವಾಹಿಕ ಜೀವನದಲ್ಲಿ ಗುರುಬಲ ಬರೋವರೆಗೂ ಕೂಡ ನಿಮಗೆ ಸ್ವಲ್ಪ ಹಿಂಸೆ, ಸ್ವಲ್ಪ ವಿಳಂಬ ಇದೆಲ್ಲ ಇರುತ್ತೆ. ಗುರುಬಲ ಬಂದಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಅಭಿವೃದ್ಧಿ ಕಂಡು ನಿಶ್ಚಿತಾರ್ಥ, ಮದುವೆ ಇತ್ಯಾದಿ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಆಗುತ್ತೆ. ಮದುವೆಗೆ ದಾರಿ ಮಾಡಿಕೊಡುತ್ತೆ. ವಿಶೇಷವಾಗಿ ಈ ಒಂದು ಮೇ ನಂತರ ಉದ್ಭವಿಸುವಂತಹ ಗುರುವಿನ ಬಲಾಢ್ಯವಾದ ಫಲ ನಿಮಗೆ ಈ ವರ್ಷ ಮದುವೆಯ ಫಲಿತಾಂಶಗಳು ಉತ್ತಮವನ್ನು ಕೊಡುತ್ತೆ. ವೈವಾಹಿಕ ಜೀವನವನ್ನು ಆನಂದಿಸಲು ನಿಮಗೆ ಮೇ 15 ನಂತರ ಗುರುಬಲ ಬಂದ ಮೇಲೆ ಸಕ್ಸಸ್ ಅನ್ನು ನೀವು ಹೆಚ್ಚು ಕಾಣಬಹುದು, ಉತ್ತಮವಾಗಿರುತ್ತೆ. ಕೌಟುಂಬಿಕ ಜೀವನದಲ್ಲಿ ಅನುಕೂಲಕರವಾದಂಥ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಉತ್ತಮ ಸ್ಥಿತಿಯಲ್ಲಿರುತ್ತೆ. ಮೂರನೇ ವ್ಯಕ್ತಿಗಳ ಯಾವುದೇ ವಿಚಾರಗಳನ್ನು ತಲೆಗಾಕೋಬೇಡಿ. ಸತಿಪತಿಗಳ ಮಧ್ಯೆ ಇರುವಂಥ ವೈಮನಸ್ಯಗಳು ದೂರವಾಗುತ್ತೆ. ವಿವಾಹದ ನಂತರ ಅನುಕೂಲಗಳು ಇರುತ್ತೆ. ಕುಟುಂಬದ ಮಧ್ಯೆ ಏನಾದರೂ ಸಮಸ್ಯೆಗಳಿತ್ತಂದರೆ ನಿಮ್ಮಲ್ಲೇ ಪರಿಹಾರ ಮಾಡ್ಕೊಳ್ಳಿ. ಮೂರನೇ ವ್ಯಕ್ತಿಗೆ ಅಥವಾ ನ್ಯಾಯ ಪಂಚಾಯತಿಗೆ ತರಲಿಕ್ಕೆ ಹೋಗ್ಬೇಡಿ. ಅದಷ್ಟೊಂದು ನಿಮಗೆ ಉತ್ತಮ ಫಲಿತಾಂಶಗಳನ್ನು ಕೊಡಲ್ಲ, ಕಳಪೆ ಫಲಿತಾಂಶವನ್ನು ಕೊಟ್ಟು ಬಿಡುತ್ತೆ ಮೂರನೇ ವ್ಯಕ್ತಿಗಳು ನಿಮಗೆ ಎಂಟ್ರಾದರೆ. ಸಾಮಾನ್ಯವಾಗಿ ಅನುಕೂಲವಾಗಿರೋದ್ರಿಂದ ನಿಮ್ಮ ಕುಟುಂಬದ ಜೀವನದಲ್ಲಿ ಯಾವುದೇ ಹೆಚ್ಚುವರಿ ತೊಂದರೆಗಳಿಲ್ಲ. ಕೆಲವೊಂದು ನಿರ್ದಿಷ್ಟವಾದಂಥ ಡಿಸಿಷನ್ಸ್ ತಗೊಳ್ಳೋದ್ರಿಂದ ಹೆಚ್ಚು ಪರಿಣಾಮಕಾರಿಯಾಗಿದ್ದು ನಿಮಗೆ ಅನುಕೂಲವಾದಂಥ ಕಡಿಮೆ ಸಮಯದಲ್ಲಿ ಅನುಕೂಲವಾಗಿರತಕ್ಕಂಥ ಸಂದರ್ಭಗಳನ್ನು ಉಂಟು ಮಾಡುತ್ತೆ. ಉದಾಸೀನ ನೀವು ಜಾಸ್ತಿ ತೋರಬಾರದು ಕುಟುಂಬದ ವಿಚಾರದಲ್ಲಿ. ಉದಾಸೀನ ತೋರಿದ್ರೆ ಖಂಡಿತವಾಗ್ಲೂ ಇನ್ನಷ್ಟು ವಿಳಂಬ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಭೂಮಿ, ಮನೆ ಮತ್ತು ವಾಹನ ವಿಚಾರಗಳಲ್ಲಿ ನೋಡಿದ್ರೆ ಭೂಮಿ ಸಂಬಂಧಪಟ್ಟಂಥ ವಿಚಾರದಲ್ಲಿ ಮೇ 15ರವರೆಗೂ ಸ್ವಲ್ಪ ಎಚ್ಚರವಾಗಿರಿ. ಅದಾದ್ಮೇಲಂತೂ ಏನೂ ಸಮಸ್ಯೆ ಇಲ್ಲ. ದ್ವಿತೀಯಾರ್ಧ ಅಂದರೆ ಮೇ 15 ನಂತರ ಬಹಳ ಉತ್ತಮವಾಗಿರುತ್ತೆ. ಭೂಮಿ ತಗೊಳ್ಳುವಂಥದ್ದು, ಕಟ್ಟಡ ನಿರ್ಮಾಣ ಮಾಡುವಂಥದ್ದು, ಗೃಹ ಪ್ರವೇಶ ಮಾಡುವಂಥದ್ದು, ವ್ಯವಸಾಯದ ಭೂಮಿ ತಗೊಳ್ಳುವಂಥದ್ದು, ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ನಿರ್ಧಾರಗಳು ಎಲ್ಲವೂ ಕೂಡ ಮೇ 15 ನಂತರ ತುಂಬ ಚೆನ್ನಾಗಿರೋದ್ರಿಂದ ಅಷ್ಟರೊಳಗೆ ನಾವು ರಿಯಲ್ ಎಸ್ಟೇಟ್ ಮಾಡೋಕ್ಕಾಗಲ್ಲ ಗುರುಗಳಂದರೆ ಮಾಡ್ಬೋದು, ಸಾಧಾರಣವಾಗಿರುತ್ತೆ, ಸ್ವಲ್ಪ ವಿಳಂಬತೆ ಹೆಚ್ಚು ಕಾಣುತ್ತೆ. ವಿವಾದಿತ ಮತ್ತು ಅನುಮಾನಾಸ್ಪದ ಲಿಟಿಗೇಷನ್ ಭೂಮಿಗಳನ್ನು ಹೆಚ್ಚು ಸಹಕರಿಸ್ಕೊಳಕ್ ಹೋಗ್ಬೇಡಿ. ಅದರಿಂದ ನಿಮಗೆ ಖಂಡಿತ ತೊಂದರೆಗಳುಂಟಾಗುತ್ತೆ. ಅದರಿಂದ ಸೋಲು, ಅದರಿಂದ ನಿಮಗೆ ಯಾವುದೇ ರೀತಿಯಂಥ ಆದಾಯ ನಿಮಗೆ ಪ್ರಾಪ್ತಿ ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಸುಧಾರಿತ ಫಲಿತಾಂಶಗಳಿದ್ದರೂ ಕೂಡ ನಿಮಗೆ ಅದು ತೊಂದರೆಗಳು, ಅಪಾಯವು ಉಂಟು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ.
ಮೊದಲನೇದಕ್ಕಿಂತ ಅಂದರೆ ಈ ವರ್ಷ 2024 ಏನಿದೆ ಅದಕ್ಕಿಂತ ಈ ವರ್ಷ 2025 ಬಹಳ ಉತ್ತಮವಾಗಿರುತ್ತೆ. ಯಾವುದೇ ಥರದ ಅನಾನುಕೂಲಗಳು ಇಲ್ಲದೇ ಇರೋದ್ರಿಂದ ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ವಾಹನ ಖರೀದಿ ಇತ್ಯಾದಿ ಮಾಡುವಂಥವ್ರಿಗೆ ಮೇ 15ರ ನಂತರ ನೀವು ಡಿಸಿಷನ್ ತಗೊಂಡು ಹೊಸ ವಾಹನ ನೀವು ಖರೀದಿ ಮಾಡ್ಬೋದು. ಸಾಧ್ಯವಾದಷ್ಟು ಮೇ 15ರವರೆಗೂ ಮುಂದೂಡುವಂಥದ್ದು ಉತ್ತಮ. ಮೇ 15ರ ನಂತರ ಗುರುಬಲ ಬಂದರೆ ಸಂಪೂರ್ಣ ಅನುಕೂಲ ಆಗಿರುತ್ತೆ. ವಾಹನದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ವೈಟ್ ಬೋರ್ಡ್ ಆಗಲಿ, ನಿಮ್ಮ ಫ್ಯಾಮಿಲಿ ಪರ್ಸನಲ್ ಪರ್ಪಸ್ ಆಗಲಿ, ಅಥವಾ ವೃತ್ತಿ ಜೀವನಕ್ಕೋಸ್ಕರ ನೀವು ಎಲ್ಲೋ ಬೋರ್ಡ್ ಕಾರನ್ನು ಖರೀದಿ ಮಾಡ್ಬೋದು, ಅಥವಾ ಲಾರಿ, ಬಸ್ಸು ಏನೇ ಆಗಲಿ ಖರೀದಿ ಮಾಡುವಂಥದ್ದು ನಿಮಗೆ ಅನುಕೂಲಕರವಾಗಿರುತ್ತೆ ಮೇ 15ರ ನಂತರ. ಸೂಕ್ತವಾದ ಸಮಯಕ್ಕೆ ನೀವು ತಗೊಳ್ಳುವಂಥದ್ದು ಬಹಳ ಉತ್ತಮವಾಗಿರುತ್ತೆ. ಇನ್ನು ಏಳನೇ ಮನೆಗೆ ಗುರು ಬಂದಾಗ ಏನು ಫಲ ಅನ್ನುವಂಥದ್ದನ್ನು ನಾವು ಕಾಣಬಹುದು. ಏನು? ಯಾತ್ರಾ ಪುತ್ರ ಕಲತ್ರ ಸೌಖ್ಯಮಖಿಲಂ ಸಂಚಿಂತಯೇತ್ ಸಪ್ತಮಾತ್ ಅಂತ ಹೇಳುತ್ತೆ. ಏಳನೇ ಮನೆಯಲ್ಲಿ ಗುರು ಇದ್ದಾಗ ಎಷ್ಟು ಮಟ್ಟಿಗೆ ಶುಭ ಫಲ ಅನ್ನುವಂಥದ್ದು ನಮಗೆ ಈ ಒಂದು ಸಂದರ್ಭದಲ್ಲಿ ನಾವು ಕಾಣಬಹುದು. ಏಳನೇ ಮನೆ ಗುರು ಸಪ್ತಮದಲ್ಲಾದ ಉತ್ತಮ ಕುಲದ ಜೀವನ ಅಭಿವೃದ್ಧಿ ಆಗುತ್ತೆ. ವೈವಾಹಿಕ ಸಂಬಂಧಪಟ್ಟಂತ ಅಭಿವೃದ್ಧಿ, ಸಾತ್ವಿಕ ಸೌಂದರ್ಯ, ಪುತ್ರ ಲಾಭ, ಸಂಪತ್ತು ಪ್ರಾಪ್ತಿ, ಮತ್ತೆ ಪತಿಗೆ ಪತ್ನಿ ಅನುಕೂಲ, ಪತ್ನಿಗೆ ಪತಿ ಅನುಕೂಲ, ಗುಣ ಸಂಪನ್ನರಾಗ್ತೀರಾ, ತೀರ್ಥಯಾತ್ರೆಗಳನ್ನು ಹೆಚ್ಚು ಮಾಡ್ತೀರಾ, ಬುದ್ಧಿವಂತಿಕೆ ಹೆಚ್ಚಿರುತ್ತೆ, ರಾಜವೈಭವದ ಫಲ ಅನ್ನುವಂಥದ್ದು ಸಿಗುತ್ತೆ, ವಿವಾಹ ಅನುಕೂಲ ಆಗುತ್ತೆ, ವಿವಾಹದ ನಂತರ ಜೀವನವೂ ಅನುಕೂಲ ಆಗುತ್ತೆ, ತನ್ಮೂಲಕ ಧನಲಾಭ ಕೂಡ ಪ್ರಾಪ್ತಿಯಾಗುತ್ತೆ. ಒಟ್ಟಾರೆ ಹೇಳೋದಾದ್ರೆ ಏನೇನು ಪರಿಹಾರಗಳು ಸೂಚಿಸುತ್ತೆ ಅಂತಂದ್ರೆ, ಒಂದು, ಸಿಹಿ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ನಿಮಗೆ ಉತ್ತಮ. ಪ್ರತಿ ತಿಂಗಳಿಗೊಮ್ಮೆ ಸಿಹಿ ಪದಾರ್ಥಗಳನ್ನು ಹಂಚಿ, ಒಂದು 10 ಜನಕ್ಕೆ ಸುಮ್ಮನೆ ವಿಷಯ ಇಲ್ಲ ಅಂದ್ರೂ ಕೂಡ ಸಿಹಿ ಪದಾರ್ಥ ಹಂಚಿ. ಶಿವನಿಗೆ ಪ್ರದೋಷ ಪೂಜೆ, ಈ ತಿಂಗಳಿಗೆ 2 ಬಾರಿ ಪ್ರದೋಷ ಬರುತ್ತೆ. ಪೌರ್ಣಮಿಗೆ ಮೊದಲು ತ್ರಯೋದಶಿ, ಅಮಾವಾಸ್ಯೆಗೆ ಮೊದಲು ತ್ರಯೋದಶಿ, 2 ತ್ರಯೋದಶಿಯಲ್ಲಿ ಕೂಡ ಈಶ್ವರನಿಗೆ ನೀವು ವಿಶೇಷವಾಗಿ ಈ ಒಂದು ಪ್ರದೋಷ ಪೂಜೆಯನ್ನು ಮಾಡುವಂಥದ್ದು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂಥದ್ದು ಹಾಗೂ ನದಿ ಸ್ನಾನ ಮಾಡುವಂಥದ್ದು, ಇಷ್ಟನ್ನು ಈ ವರ್ಷ ಅಭ್ಯಾಸ ಮಾಡಿಕೊಂಡ್ರೆ ನಿಮಗಿರುವಂತಹ ನೆಗೆಟಿವಿಟಿ ಎಲ್ಲ ದೂರ ಆಗಿ ಖಂಡಿತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಏನೇ ಆದರೂ ಅರ್ಧಾಷ್ಟಮ ಶನಿ ಆದ್ರಿಂದ ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಶನಿ ಶಾಂತಿ ಮಾಡ್ತಾರೆ ಅಂದರೆ ಮಾರ್ಚ್ 28 ಶನಿ ಬದಲಾವಣೆ ಆಗುತ್ತೆ. ಮಾರ್ಚ್ 29 ಶನಿ ಶಾಂತಿ ಮಾಡೋದಾದರೆ ಖಂಡಿತವಾಗ್ಲೂ ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಪೂಜೆಯನ್ನು ಮಾಡಿಸಿ. ಎಲ್ಲೂ ಅನುಕೂಲ ಆಗಲಿಲ್ಲ ಅಂದರೆ ನಿಮಗೋಸ್ಕರ ನಿಮ್ಮ ಸಹಕಾರದಿಂದ 1 ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನು ನಾನು ಮಾಡ್ತಾ ಇದ್ದೇನೆ. ಇದರ ಸಲುವಾಗಿ 431 ರೂಪಾಯಿ, 431 ರುಪೀಸ್ ನೀವು ಅದಕ್ಕೆ ಸಂಕಲ್ಪ ಸೇವೆಗೆ ತಗೊಳ್ಬೇಕಾಗತ್ತೆ. nityasoubhagya.in ಅನ್ನುವಂತಹ ಒಂದು ವೆಬ್ಸೈಟ್ಗೆ ನೀವು ಹೋಗಿ ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಗೊಂಡು ಅದರಲ್ಲೇ ಫಾರ್ಮ್ ಇರುತ್ತೆ, ಅದನ್ನು ಫಿಲಪ್ ಮಾಡಬೇಕು. ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ಪಿನ್ ಕೋಡ್ ಸಮೇತವಾಗಿ ನಿಮ್ಮ ಅಡ್ರೆಸ್ಸನ್ನು ಅದರಲ್ಲಿ ಫಾರ್ಮ್ ಫಿಲಪ್ ಮಾಡಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗಿ ಪೂಜೆ ಆಗಿ ಪ್ರಸಾದ ಅನ್ನುವಂಥದ್ದು ನಿಮ್ಮ ಮನೆಗೆ ಬರುತ್ತೆ.
ಪ್ರಸಾದವಾಗಿ ಕಬ್ಬಿಣದ ಅಂಶವಾದ ಶನೈಶ್ಚರನಿಗೆ ಪರಿಪೂರ್ಣವಾದಂಥ ಬಲ ಹೊಂದುವಂಥದ್ದು ಕುದುರೆ ಲಾಳ. ಆ ಕುದುರೆ ಲಾಳವನ್ನು ಪೂಜೆ ಮಾಡಿ ಮಂತ್ರಾಕ್ಷತೆ ಸಮೇತವಾಗಿ ನಿಮ್ಮ ಅಡ್ರೆಸ್ಗೆ ಅದು ಬಂದು ಸೇರುತ್ತೆ. ಆ ಕುದುರೆ ಲಾಳವನ್ನು ಮೈನ್ ಡೋರ್ಗೆ ಅಥವಾ ನಿಮ್ಮ ಮನೆ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಅಥವಾ ಎಕ್ಸೆಸ್ ಇದ್ದರೆ ವಾಹನದಲ್ಲಿಟ್ಟುಕೊಂಡು ಕೂಡ ನೀವು ಅದನ್ನು ಉಪಯೋಗಿಸ್ಬೋದು. ಒಟ್ಟಾರೆ ಕುದುರೆ ಲಾಳ ಅನ್ನುವಂಥದ್ದು ನಿಮ್ಮ ಮನೆಗೆ ಬರೋದ್ರಿಂದ ಸಂಪೂರ್ಣ ಭಗವಂತನ ಆಶೀರ್ವಾದ ಅನ್ನುವಂಥದ್ದು ಖಂಡಿತ ನಿಮ್ಮ ಮೇಲೆ ಬೀಳುತ್ತೆ. ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರ ಎಲ್ಲಿ ಈ ಒಂದು ಯಾಗವನ್ನು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾಹಿತಿಯನ್ನು ನಾನು ವಿಡಿಯೋ ಮುಖಾಂತರ ಕೊಡ್ತೀನಿ. ತನ್ಮೂಲಕ ನೀವು ನೇರವಾಗಿ ಕೂಡ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಈ ಮಹಾಶನೇಶ್ವರ ಯಜ್ಞದ ಪ್ರಸಾದ ಫಲ ನಿಮಗೆ ಸಿಗಬೇಕು ಅನ್ನುವಂಥದ್ದೇ ಮೂಲ ಉದ್ದೇಶ. ಭಗವಂತ ಒಳ್ಳೇದು ಮಾಡ್ತಾನೆ, ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ, ಧೈರ್ಯವಾಗಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ನಿಭವಂತು.